ನಮಸ್ಕಾರ ಸ್ನೇಹಿತರೆ, VKDN ಮೂವೀಸ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಭೂಮಿ ದುಂಡಾಗಿದೆ ಎಂಬ ವಿಚಾರ ನಮ್ಮಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ರಿಗೂ ಗೊತ್ತು. ಹಾಗಾದರೆ ಅದರ ಆದಿ ಯಾವುದು, ಅಂತ್ಯ ಯಾವುದು ಎಂಬ ಪ್ರಶ್ನೆ ಎಲ್ರಿಗೂ ಕುತೂಹಲ ಮೂಡಿಸುತ್ತೆ. ವಿಶ್ವದ ಅತಿ ದೊಡ್ಡ ಮತ್ತು ಶ್ರೀಮಂತ ದೇಶಗಳ ಬಗ್ಗೆ ನೀವು ಕೇಳಿರ್ಬೋದು. ಆದರೆ ಭೂಮಿಯ ಮೇಲಿನ ಕೊನೆಯ ದೇಶ ಯಾವುದು ಗೊತ್ತಾ? ಈ ವಿಷಯದ ಬಗ್ಗೆ ವಿಜ್ಞಾನಿಗಳು, ಮೇಧಾವಿಗಳು ಸೇರಿದಂತೆ ಸಾಕಷ್ಟು ಮಂದಿ ಅಧ್ಯಯನ ನಡೆಸಿ ಉತ್ತರವನ್ನು ಕಂಡುಹಿಡಿದಿದ್ದಾರೆ. ಹಾಗಿದ್ರೆ ಈ ವಿಚಾರವನ್ನು ನಾವು ಕೂಡ ತಿಳ್ಕೊಬೇಕಲ್ವಾ? ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಾವು ಅಪ್ಲೋಡ್ ಮಾಡುವಂತಹ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮತ್ತೆ ಆಗ್ತಾರ ವಿಡಿಯೋನ ಶುರು ಮಾಡೋಣ ಬನ್ನಿ. ವೀಕ್ಷಕರೇ, ಈಗಾಗಲೇ ನಡೆದಿರುವ ಅಧ್ಯಯನದ ಪ್ರಕಾರ ಭೂಮಂಡಲದ ಕಟ್ಟಕಡೆಯ ದೇಶ ಬೇರಾವುದೂ ಅಲ್ಲ, ಅದು ನಾರ್ವೆ. ಅದರಾಚೆ ಬೇರೆ ಏನೇನೂ ಇಲ್ಲ. ಉತ್ತರ ಧ್ರುವಕ್ಕೆ ಅತ್ಯಂತ ಸಮೀಪದಲ್ಲಿರುವ ನಾರ್ವೆ ಭೂಮಿಯ ಮೇಲಿರುವ ಕೊನೆಯ ದೇಶವೆಂದು ಕರೆಯಲ್ಪಡುತ್ತೆ. ಅದರ ವಿದ್ಯಮಾನವನ್ನು ಗಮನಿಸಿದರೆ ನಮಗೆ ಬಹಳಷ್ಟು ಅಚ್ಚರಿಯ ಸಂಗತಿಗಳು ಕಂಡುಬಂದಿವೆ. ಅಲ್ಲಿ ಮಧ್ಯರಾತ್ರಿಯಲ್ಲೂ ಕೂಡ ಸೂರ್ಯ ಕಣ್ಣೆದುರೇ ಇರುತ್ತಾನೆ. ಮತ್ತೊಂದು ಅಚ್ಚರಿಯ ವಿಷಯ ಏನು ಅಂತಂದರೆ, ಅಲ್ಲಿ 6 ತಿಂಗಳು ನಿರಂತರ ಹಗಲು ಮತ್ತಾರು ತಿಂಗಳು ಸಂಪೂರ್ಣ ರಾತ್ರಿಯಿಂದ ಕೂಡಿರುತ್ತೆ. ಭೂಮಿಯ ಮೇಲಿನ ಪ್ರತಿಯೊಂದು ದೇಶವೂ ಕೂಡ ತನ್ನ ನೈಸರ್ಗಿಕ ದೃಶ್ಯಾವಳಿಗಳಿಂದ, ಅಚ್ಚರಿಗಳಿಂದಾಗಿ ಕುತೂಹಲ ಮೂಡಿಸುತ್ತಲೇ ಇರುತ್ತವೆ. ಇನ್ನು ಕೆಲವು ದೇಶಗಳು ಅಲ್ಲಿನ ಐತಿಹಾಸಿಕ ಕಟ್ಟಡಗಳಿಗೆ ಪ್ರಸಿದ್ಧಿಯಾಗಿರ್ತವೆ. ಆದರೆ ನಾರ್ವೆ ಮಾತ್ರ ಹಲವು ಅಚ್ಚರಿಗಳನ್ನು ತನ್ನೊಳಗೆ ಹುದುಗಿಸಿಕೊಂಡಿದೆ. ಅದರಲ್ಲಿ ಮೊದಲಿಗೆ ಉತ್ತರ ನಾರ್ವೆಯ ಹ್ಯಾಪರ್ಫೆಸ್ಟ್ ನಗರದಲ್ಲಿ ಸೂರ್ಯ ಮುಳುಗುವುದು ಕೇವಲ 40 ನಿಮಿಷಗಳ ಕಾಲ ಮಾತ್ರ. ಆದ್ದರಿಂದ ಇದನ್ನು ಮಧ್ಯರಾತ್ರಿಯ ಸೂರ್ಯನ ದೇಶ ಎಂದು ಕರೆಯಲಾಗುತ್ತೆ. ಇಲ್ಲಿ ಇಡೀ ದಿನದಲ್ಲಿ ರಾತ್ರಿಯ ಸಮಯ ಕೇವಲ 40 ನಿಮಿಷ ಮಾತ್ರ. ಉಳಿದ 23 ಗಂಟೆ 20 ನಿಮಿಷಗಳ ಕಾಲ ಬೆಳಕಿನಿಂದಲೇ ತುಂಬಿರುತ್ತೆ. ಬೇಸಿಗೆಯಲ್ಲಿ ನಾರ್ವೆ ಸಂಪೂರ್ಣವಾಗಿ ಹೆಪ್ಪುಗಟ್ಟಿರುತ್ತೆ. ವರ್ಷದ ಬಹುತೇಕ ಕಾಲ ತಂಪಾಗಿಯೇ ಇರುತ್ತದೆ. ವಿಶ್ವದ ಕೆಲವು ದೇಶಗಳಲ್ಲಿ ಬೇಸಿಗೆಯಲ್ಲಿ ತಾಪಮಾನವು 45ರಿಂದ 50 ಡಿಗ್ರಿಗಳ ನಡುವೆ ಇರುತ್ತದೆ. ಆದರೆ ಈ ದೇಶದಲ್ಲಿ ಬೇಸಿಗೆಯಲ್ಲಿಯೂ ಕೂಡ ಹಿಮವಿರುತ್ತದೆ. ಬೇಸಿಗೆ ಸಮಯದಲ್ಲಿ ಇಲ್ಲಿನ ತಾಪಮಾನ 0 ಡಿಗ್ರಿಗಳಷ್ಟು ಇರುತ್ತದೆ. ಹಾಗೆ ತೀವ್ರ ಚಳಿಗಾಲದಲ್ಲಿ ಇಲ್ಲಿನ ತಾಪಮಾನವು -45 ಡಿಗ್ರಿಗಳಿಗೆ ಇಳಿಯುತ್ತದೆ. ಇಂತಹ ಅಚ್ಚರಿಗಳು ಏನೇ ಇರಲಿ, ಇಲ್ಲಿನ ಸೌಂದರ್ಯ ಮಾತ್ರ ಬೇರೊಂದು ಜಗತ್ತನ್ನೇ ಸೃಷ್ಟಿ ಮಾಡುತ್ತೆ.
ಈಗಾಗಲೇ ಹಿಂದೆ ಹೇಳಿದಂತೆ ಇಲ್ಲಿ ಬೇಸಿಗೆಯಲ್ಲಿ ರಾತ್ರಿ ಇರುವುದಿಲ್ಲ. ಉತ್ತರ ಧ್ರುವಕ್ಕೆ ಹತ್ತಿರವಿರುವುದರಿಂದ ಇಲ್ಲಿ ಬೇರೆ ದೇಶಗಳಂತೆ ಪ್ರತಿದಿನ ಹಗಲು ಅಥವಾ ರಾತ್ರಿ ಹೊಂದಿಲ್ಲ. ಬದಲಾಗಿ ನಾರ್ವೆ 6 ತಿಂಗಳು ಹಗಲು ಮತ್ತು 6 ತಿಂಗಳು ರಾತ್ರಿಯನ್ನು ಹೊಂದಿದೆ. ಚಳಿಗಾಲದಲ್ಲಿ ಇಲ್ಲಿ ಸೂರ್ಯ ಕಾಣುವುದೇ ಇಲ್ಲ. ಹಾಗೆ ಬೇಸಿಗೆಯಲ್ಲಿ ಸೂರ್ಯ ಎಂದಿಗೂ ಮುಳುಗುವುದಿಲ್ಲ. ಇಡೀ ವಿಶ್ವದ ಕೊನೆಯ ಹೆದ್ದಾರಿ ಎಂದು ಪ್ರಸಿದ್ಧಿ ಹೊಂದಿರುವ E69 ಹೆದ್ದಾರಿಯು ಭೂಮಿಯ ತುದಿಯಲ್ಲಿರುವ ನಾರ್ವೆಗೆ ಸಂಪರ್ಕ ಮಾಡುತ್ತದೆ. ಈ ಹೆದ್ದಾರಿಯಲ್ಲಿ ಸಾಗುವುದಕ್ಕೆ ಮುಂದೇನೂ ಇಲ್ಲ, ಯಾಕೆಂದರೆ ರಸ್ತೆ ಅಲ್ಲಿಗೆ ಕೊನೆಯಾಗುತ್ತದೆ. ಇಲ್ಲಿ ಒಬ್ಬಂಟಿಯಾಗಿ ಪ್ರಯಾಣಿಸುವುದನ್ನು ನಿಷೇಧಿಸಲಾಗಿದೆ. ಇಲ್ಲಿ ಹೆಚ್ಚಿನ ಜನರಿರುವ ಗುಂಪುಗಳ ಪ್ರಯಾಣಿಕರಿಗೆ ಮಾತ್ರವೇ ಪ್ರಯಾಣಕ್ಕೆ ಅವಕಾಶ ನೀಡಲಾಗಿದೆ. ಕಾರಣವಿಷ್ಟೇ, ಇಲ್ಲಿ ಎಲ್ಲೆಲ್ಲೂ ಕೂಡ ಹಿಮದ ರಾಶಿ. ಏಕಾಂಗಿಯಾಗಿ ಪ್ರಯಾಣಿಸುವ ಸಂದರ್ಭದಲ್ಲಿ ಕಳೆದು ಹೋಗುವ ಅಥವಾ ಹಿಮದ ರಾಶಿಯ ನಡುವೆ ಸಮಾಧಿಯಾಗಿ ಬಿಡುವ ಸಾಧ್ಯತೆ ಇರುವುದರಿಂದ ಏಕವ್ಯಕ್ತಿ ಪ್ರಯಾಣವನ್ನು ಇಲ್ಲಿ ನಿಷೇಧಿಸಲಾಗಿದೆ. ಈ ಸ್ಥಳದಲ್ಲಿ ಸೂರ್ಯಾಸ್ತ ಮತ್ತು ಧ್ರುವೀಯ ದೀಪಗಳನ್ನು ನೋಡುವುದು ಬಹಳ ಮೋಜಿನ ಸಂಗತಿಯೇ ಹೌದು. ನಾರ್ವೆಯ ಹೊರತಾಗಿ Alaska, Sweden, Greenland, Denmark, Yukon, Petersburg ಇತ್ಯಾದಿ ಸ್ಥಳಗಳು ಅತಿ ದೊಡ್ಡ ಹಗಲುಗಳನ್ನು ಹೊಂದಿವೆ. ಅದರಲ್ಲಿ ನಾರ್ವೆ ಅಗ್ರಸ್ಥಾನದಲ್ಲಿ ನಿಲ್ಲುತ್ತದೆ. ಯಾಕಂದರೆ ಇದು ಇಡೀ ಭೂಮಿಯ ಮೇಲಿನ ಕಟ್ಟಕಡೆಯ ದೇಶ. ದಶಕಗಳ ಹಿಂದೆ ಮೀನುಗಾರರಿಗೆ ಪ್ರಮುಖವಾಗಿದ್ದ ನಾರ್ವೆ ಈಗ ಕ್ರಮೇಣ ಅಭಿವೃದ್ಧಿ ಹೊಂದುತ್ತಾ ಪ್ರವಾಸೋದ್ಯಮದತ್ತ ಸಾಗಿದೆ. ಈಗ ನಾರ್ವೆಯಲ್ಲೇನೇ ಇದ್ದರೂ ಪ್ರವಾಸೋದ್ಯಮದ್ದೇ ಸಿಂಹಪಾಲು. ಇಲ್ಲಿ ಉಳಿದುಕೊಳ್ಳಲು ಹೋಟೆಲ್ಗಳು ಮತ್ತು ರೆಸ್ಟೋರೆಂಟ್ಗಳು ಉದ್ಯಮ ಹೇರಳವಾಗಿ ಬೆಳೆದಿದೆ. The world happiness report ಪ್ರಕಾರ ಈ ದೇಶ ಸುಂದರವಾದ ಸ್ಥಳ ಮಾತ್ರವಲ್ಲ, ನಾರ್ವೆ ವಿಶ್ವದ ಅತ್ಯಂತ ಸಂತುಷ್ಟ ದೇಶಗಳಲ್ಲಿ ಒಂದೆಂದು ಹೇಳಲಾಗಿದೆ. ಗ್ಲೋಬಲ್ ಪೀಸ್ ಇಂಡೆಕ್ಸ್ ವರದಿಗಳ ಪ್ರಕಾರ ನಾರ್ವೆ ಭೇಟಿ ನೀಡಲು ಸುರಕ್ಷಿತ ಹಾಗೂ ಶಾಂತಿಯುತ ದೇಶವಾಗಿದೆ ಎಂದು ಹೇಳುತ್ತದೆ. ಹಾಗೆ ನೊಬೆಲ್ ಶಾಂತಿಯುತ ಪ್ರಶಸ್ತಿ ಸಮಾರಂಭವು ವಾರ್ಷಿಕವಾಗಿ ಓಸ್ಲಾದಲ್ಲಿ, ಅಂದರೆ ನಾರ್ವೆಯ ರಾಜಧಾನಿಯಲ್ಲಿ ನಡೆಯಲಾಗುತ್ತೆ. ಹಾಗೆ ನಾರ್ವೆಯ ರೈಲು ಪ್ರಯಾಣವನ್ನು ಯುರೋಪ್ನಲ್ಲಿ ಅತ್ಯುತ್ತಮವೆಂದು ಆಯ್ಕೆ ಮಾಡಲಾಗಿದೆ. ಅತ್ಯಂತ ಜನಪ್ರಿಯ ಮಾರ್ಗಗಳಲ್ಲಿ ಒಂದಾದ ಪ್ಲಾಮ್ ರೈಲ್ವೆ ವಿಶ್ವದ ಅತ್ಯಂತ ಸುಂದರವಾದ ರೈಲ್ವೆಗಳಲ್ಲಿ ಒಂದಾಗಿದೆ. ಇದಿಷ್ಟು ನಾರ್ವೆಯಲ್ಲಿನ ವಿಚಿತ್ರವಾದ ಅಚ್ಚರಿಗಳು. ಮಾಹಿತಿ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್.